ANMR ನ್ಯೂಸ್ಗೆ ಸ್ವಾಗತ. ಆರ್ ಸಿಲ್ಕ್ಸ್ ಶೋರೂಮ್ ಪ್ರಾರಂಭ. ಮಿನಿ ಕಂಚಿ ಎಂದು ಹೆಸರು ಪಡೆದಿರುವ ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯ 31ನೇ ವಾರ್ಡಿನ ತಿಮ್ಮಸಂದ್ರದಲ್ಲಿ ಪಿವಿಆರ್ ಸಿಲ್ಕ್ಸ್ ನೂತನ ಬೃಹತ್ ಮಳಿಗೆಯನ್ನು ಪ್ರಾರಂಭಿಸಲಾಗಿದೆ. ನೂತನ ಮಳಿಗೆಯಲ್ಲಿ ಪುರುಷರು, ಮಹಿಳೆಯರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು, ಸೀರೆಗಳು, ರೇಷ್ಮೆ ಸೀರೆಗಳು ಜೊತೆಗೆ ಫ್ಯಾನ್ಸಿ ಜ್ಯುವೆಲರ್ಸ್ ಮಾರಾಟಕ್ಕೆ ಲಭ್ಯವಾಗಿದೆ. ಮಟ್ಟದ ಬಟ್ಟೆ ಮತ್ತು ರೇಷ್ಮೆ ಸೀರೆಗಳಿಗಾಗಿ ಗ್ರಾಹಕರು ಒಮ್ಮೆ ಭೇಟಿ ನೀಡಿ. ಪಿವಿಆರ್ ಸಿಲ್ಕ್ಸ್ ಶೋರೂಮ್, ಶಿಡ್ಲಘಟ್ಟ ರಸ್ತೆ, ಚಿಂತಾಮಣಿ.
ಇಲ್ಲ, ಆಗ ಆಗಿ ಪರವಾಗಿಲ್ಲ, ಹೇಳ್ತೀನಿ. ಎತ್ಕೊಂಡ್ ಮಾತಾಡಿ. ಏ, ನೀವು ಹೋಗ್ರಿ.
ಅವ್ರದ್ದು ಟ್ರಾನ್ಸ್ಫರ್ ಇದೆ.
ಅವ್ರ ಕತೆ ಬಿಡಿ.
ಅರ್ಥ ಆಯ್ತಾ?
ಅಲ್ಲ ಸರ್.
ಈಗ ರಂಗನಾಥ್ ಅವರು ಹಾಕೊಂಡಿದ್ರು ಟ್ರಾನ್ಸ್ಫರ್, ಅವರು ಹಾಕೊಂಡು ಹೋಗ್ಲಿಲ್ಲ. ಅದಕ್ಕೆ ನಮ್ಗೆ
ಈಗ ಹೋಗಿರೋರ್ದು ಮಾತಾಡಿ.
ಈಗ ಹೋಗಿರೋರ್ದು.
ಎಲ್ಲ ಒಂದೇ ಮಾಡ್ತಾರೆ.
ಅವ್ರು ನಾನು ಇದ್ ಮಾಡ್ಕೊಡ್ತೀನಿ. ನೀವು ಈಗ ಟ್ರಾನ್ಸ್ಫರ್ ಆಗೋದು ಗೊತ್ತಿರ್ತಾನೆ ನಿಮ್ಗೆ? ಟ್ರಾನ್ಸ್ಫರ್ ಆಗೋದು ಗೊತ್ತಿದ್ರೆ ನೀವು ಕರೆದು ಬಿಟ್ಟು ಹೆಂಗ್ ಗೊತ್ತಿರಲ್ಲ ಸರ್?
ನನಗೆ ಗೊತ್ತಿಲ್ಲ. ಈಗ ಟ್ರಾನ್ಸ್ಫರ್ ಆಗಿದ್ರೆ ಕೇಳಿ ಇಲ್ಲಿ.
ಗೊತ್ತಿದ್ರೆ ವಿಷಯ ಗೊತ್ತಾಗ್ತದೆ ಸರ್.
ಕೇಳಿ, ಕೇಳಿ.
ನಿಮ್ಗೆ ಗೊತ್ತಾಗಿಲ್ಲ ಮತ್ತೆ
ಟ್ರಾನ್ಸ್ಫರ್ ಹಾಕೊಳ್ಳೋದು ಬಿಡೋದು ಅವ್ರು ಸಂಬಂಧಪಟ್ಟಿರೋದು, ನನಗೆ ಸಂಬಂಧಪಟ್ಟಿಲ್ಲ.
ಪಟ್ಟಿದೆ. ನಿಮ್ಗೆ ಗೊತ್ತಿಲ್ಲದೆ ಹೆಂಗ್ ಸರ್ ಹಾಕೊಳ್ತಾರೆ?
ಹಾಕೊಂಡ್ರೆ ಹಾಕೊಳ್ಳಿ, ನಾನೇನ್ ಮಾಡೋಕ್ಕಾಗತ್ತೆ ಇದು? ಯಾರು? ಇದು ಆಲ್ರೆಡಿ ಮಾತು ಮಾತುಗಳಲ್ಲಿ ನಾವು ಮಾತಾಡ್ಕೊಂಡಿರೋದಿದೆ. ಇದು ಸ್ಪೆಷಲ್ ನಿಮಗೆ ಮಾತಾಡಿದ್ದು.
ಸರ್, ಈಗ
ಈಗ ಇನ್ನೊಂದು, ನಾನು ಇನ್ನೊಂದು ಮಾತು ಹೇಳ್ಬಿಡ್ತೀನಿ. ಈ ಶಾಲೆಯಲ್ಲಿ ಫಸ್ಟ್ ಪರ್ಸನ್ ಒಬ್ಬ ಟೀಚರ್ ಚೆನ್ನಾಗಿ ಪಾಠ ಮಾಡ್ತಾನೆ, ಎಕ್ಸಲೆಂಟ್ ಅಂದ್ರೆ ಅದು ಆ ದಿನ ವರ್ಕು, ಪಾಠ ಪ್ರತಿಯೊಂದರಲ್ಲೂ ನಾನು ರೆಕಾರ್ಡ್ ಮಾಡಿದ್ದೀನಿ, ಮೌಲ್ಯಮಾಪನ ಮಾಡಿದ್ದೀನಿ. 10 ತಂಡಗಳು DDP ಅವರು ಬರ್ತಾರೆ ಮೌಲ್ಯಮಾಪನ ಮಾಡಲಿಕ್ಕೆ. ಟೀಚಿಂಗು ಮತ್ತು ವಿದ್ಯಾರ್ಥಿಗಳ ಕಲಿಕೆ ವಿಚಾರ ಮತ್ತು ನಾನು ಏನು ಮಾಡಿದ್ದೀನಿ ಅಂತಕ್ಕಂಥದ್ದು ಮೂರು ಜನ ಸೇರಿ ಮಾಡ್ತಾರೆ. ನಾನು ಆಲ್ರೆಡಿ ಕೊಟ್ಟಿದ್ದೀನಿ ಮಾಹಿತಿ, ಪ್ರಾಯರು ಕೂಡ ಹೇಳಿದ್ದೀನಿ ಅವ್ರಿಗೆ. ಹಾಗಾಗಿ ಪ್ರಥಮ ಸ್ಥಾನದಲ್ಲಿ ಒಳ್ಳೆಯ ಶಿಕ್ಷಕ ಅಂತಂದರೆ ಆ ದಿನ, ಅದರಲ್ಲಿ ಎರಡು ಮಾತಿಲ್ಲ.
ನಮ್ ಸ್ಕೂಲ್ ಚೆನ್ನಾಗಿರ್ಲಿ ಅಂತ ಉದ್ದೇಶ ಇದೆ ಚೆನ್ನಾಗಿರೋ ಮಾಸ್ಟರ್ ಮತ್ತೆ ಸ್ಕೂಲ್ ಬಿಟ್ಟು ಹೋಗ್ತಾರೆ ಅಂದ್ರೆ ನಿಮ್ಗೆ ಗೊತ್ತೇ ಇಲ್ಲ ಅಂತೀರಾ?
ಇನ್ನೊಂದು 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 ಅಲ್ಲ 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 ಅಲ್ಲ, ಈಗ ಅವ್ರು ಟ್ರಾನ್ಸ್ಫರ್ ಹಾಕೊಂಡು ಹೋದಾಗ ಅದು ಹೋಗೋದಕ್ಕೆ ನಿಮ್ಗೆ ಸಂಬಂಧಪಟ್ಟಿರುತ್ತೆ, ಅದು ಅಂದ್ರೆ ವಿಚಾರ ಗೊತ್ತಿರುತ್ತೆ.
ಏನ್ ಸರ್ ಇದು?
ಈಗ ಇವ್ರು ಕೇಳಿದ್ರು, ನೀವೇ ನಿಲ್ಲಿಸ್ಬೋದಾಗಿತ್ತಲ್ಲ. ಈಗ ನಾನೊಬ್ಬನ ಮಾತು ಕೇಳೋದಕ್ಕೆ ನಾನು ಯಾರು? ನನ್ನ ದೇವ್ರ? ಸರಿ, ಅಲ್ಲ ಅಲ್ಲ ಅಲ್ಲ, ಈಗ
ಸರ್, ನಾನು ಒಂದು ಮಾತು ಹೇಳ್ತೀನಿ ಕೇಳಿ. ಈಗ ಅವ್ರು ಟ್ರಾನ್ಸ್ಫರ್ ಆಗೋದು ನಿಮ್ಗೆ ಆಲ್ರೆಡಿ ಗೊತ್ತಿರ್ತದೆ, ಅರ್ಥ ಮಾಡ್ಕೊಳ್ಳಿ. ನೀನ್ ಏನಪ್ಪ ನಿನ್ ಕಷ್ಟ ಸುಖ, ಯಾಕೆ ಇಲ್ಲಿಂದ ಶಾಲೆಯಿಂದ ಟ್ರಾನ್ಸ್ಫರ್ ಆಗ್ತಾ ಇದೆಯಾ, ಏನು ನಿನ್ ವಿಚಾರ ಏನು, ಇಲ್ಲ ನಮ್ದೇನನ್ನ ತಪ್ಪಿದ್ಯಾ, ಯಾಕೆ ಟ್ರಾನ್ಸ್ಫರ್ ಆಗ್ತಾ ಇದೆಯಾ ಅಂತೇಳಿ ನೀವು ವಿಚಾರಣೆ ಮಾಡಿದ್ರೆ ಅವ್ರು ಅವಾಗ ಹೇಳೋರು.
ಈಗ ನಮ್ಮ ಸರ್ವಿಸಲ್ಲಿ ನಾವು ಆ ರೀತಿ ಯಾರನ್ನೂ ಮಾತಾಡೋದು ಅಲ್ಲ ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ಕೆಲಸ ಮಾಡಿ ಕೇಳ್ಕೊಳ್ಳಿ.
ಮಾಡ್ಬೇಕು ಸರ್, ಅದು ಸಾಧು ಮಾಡ್ಬೇಕು ಸರ್ ನೀವು.
ಈಗ ಸಮಸ್ಯೆ ಪರಿಹಾರವನ್ನ ನಾನು ಹೇಳ್ಬಿಡ್ತೀನಿ, ನೀವು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ. BO madam ಅವರು ಅಥವಾ DDP ಕಡೆಯಿಂದ ಅವ್ರಿಗೆ ಬೇಕಾಗಿರೋದು CB set, ಅರ್ಥಾಯ್ತಾ? ಆ ಸಬ್ಜೆಕ್ಟ್ಗೆ ಡೆಪ್ಯುಟೇಷನ್ ಅನ್ನ ಈ ವರ್ಷ ಇಲ್ಲೇ ಮುಂದುವರ್ಸೋಣ, ಇದು ನಂಬಬೇಕು ನೀವು. ನಾನೇ ಖುದ್ದಾಗಿ ಮೇಡಮ್ ಅದು ಹೋಗೋಣ ಅಂತೇಳಿ ವೆಂಕಟೇಶನ್ಗೂ ಹೇಳಿದ್ದೀನಿ ನಾನು. ವಾಪಸ್ಸು ನಾವು ಡೆಪ್ಯುಟೇಷನ್ ಇಟ್ಕೊಂಬರೋಣ, ಇಲ್ಲ ಅದಕ್ಕೆ ಏನಾದರೂ ಅತಿಶಿಕ್ಷಕ ಟ್ರಾನ್ಸ್ಫರ್ ಏನಾದರೂ ಬಂದ್ಬಿಟ್ರೆ, ಇನ್ನೂ 19ನೇ ತಾರೀಕು ಗಂಟೆ ಇದೆ ಟೈಮ್, ಅವ್ರು ಯಾರಾದ್ರು ಬಂದ್ಬಿಟ್ರೆ ಅದು ಏನು ಮಾಡೋಕ್ಕಾಗಲ್ಲ. ಇಲ್ಲಾಂದ್ರೆ ಇದು ಖಾಲಿನೇ ಉಳಿಯೋಂಗಿದೆ, ನಮ್ಮ BO madam ಮುಖಾಂತರ ಹೇಳ್ಬಿಟ್ಟು ಡೆಪ್ಯುಟೇಷನ್ DDPಗೆ ಹೇಳಿ ತರಿಸ್ಕೊಳ್ಳೋಣ. ನಿಮ್ಮ ಪಾಠ ಬೋಧನೆಗಳಿಗೂ ಎಲ್ಲೂ ತೊಂದರೆ ಕೊಡೋದಿಲ್ಲ, ಎಲ್ಲೂ ಅನ್ಯಾಯ ಅಂತಕ್ಕಂಥದ್ದು ನಡೆಯಲ್ಲ.
ಸರ್, ಈಗ ಆದಿನಾರಾಯಣ ಸರ್ ಬೇಕು, ಅದೇನ್ ಮಾಡ್ತೀರಿ ನೀವೇ ಮಾಡಿ.
ಆಯ್ತು, ಡೆಪ್ಯುಟೇಷನ್ ತರಿಸೋಣ.
ಡೆಪ್ಟೇಷನ್ ಮೇಲೆ ಆದಿನಾರಾಯಣ ಸರ್ ಬೇಕು ಅಷ್ಟೇ.
ಆಯ್ತು ಆಯ್ತು ಆಯ್ತು.
ಹಾ.
ಅವ್ರು ಟ್ರಾನ್ಸ್ಫರ್ಗೆ ಹೋಗಿಲ್ಲ.
ಪಾಠ ಮಾಡ್ತಾ ಇದ್ರು, ಬೋಧನೆ ಸರಿ ಇಲ್ಲ ಅಂತೆಲ್ಲ ಹೇಳ್ತಾರೆ. ಲಾಸ್ಟ್ ನಮ್ಗೆ ಅರ್ಥ ಆಗ್ತಾ ಇದ್ರು.
ಏನು ಯಾರು ಹೇಳಿದ್ದು?
ಕ್ಲಾಸಲ್ಲೇ ಹೇಳಿದ್ರಿ ಸರ್ ನೀವು. ಸರ್, ಯಾರಾದ್ರೂ ಹೇಳ್ತಾರಾ
ಯಾವುದು ಈ ಕೆಲವು ಇದೆ. ಇದನ್ನ ರೂಲ್ ಹೇಗೆ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಡಿಪಾರ್ಟ್ಮೆಂಟ್ ಒಂದು ಸೂಚನೆ ಕೊಟ್ಟಿದೆ, ಒಂದು ತರಬೇತಿ ಕೊಟ್ಟಿದೆ. ಒಬ್ಬ ಟೀಚರ್ ಹೋದಾಗ ಮೊದಲು ಏನೇನು ಪಾಠದ ಕ್ರಮಗಳನ್ನು ಅನುಭವಿಸ ಮಾಡ್ಬೇಕಂತ ಹೇಳಿ ಇವ್ರ ಹತ್ರ ಸಿಗ್ನೇಚರ್ ಕೂಡ ತೆಗೆದುಕೊಂಡು ಸೀಲ್ ಕೂಡ ಹಾಕಿ, ಅರ್ಥ ಆಯ್ತಾ? ಆ ಕ್ರಮಾನುಸಾರವಾಗಿ ಒಂದು ದಿನದ ಒಂದು ಪೀರಿಯಡ್ ಪಾಠದಲ್ಲಿ 11 ಕ್ವಶನ್ ರಿಪೀಟ್ ಆಗಬೇಕು, ಗ್ರಾಮರ್ ಸ್ವಲ್ಪ ಹೋಗ್ಬೇಕು. ಇದನ್ನ ಕಂಪ್ಲೀಟ್ ಆಗಿ 45 ನಿಮಿಷ ಪೀರಿಯಡ್ ಅಲ್ಲಿ ಆ ಟೀಚರ್ ಪರಿಣಾಮಕಾರಿಯಾದಂಥ ಒಂದು ಬೋಧನೆ ಕೊಟ್ಟರೆ ಅವ್ರ ಮೈಂಡಲ್ಲಿ ಕೂತ್ಕೊಂಡ್ಬಿಟ್ರೆ ನೋಟ್ಸು ಬೇಡ, ಟೆಕ್ಸ್ಟ್ ಬುಕ್ಕು ಬೇಡ. ಇದು ನಾನು ನಂಬಿರ್ತಕ್ಕಂಥದ್ದು. ಧನ್ಯವಾದ.
ಹೌದು
Okay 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 okay.
ಸರಿ, ನೀವು Hindi ಮಾಡ್ತೀರಲ್ಲ, ಹಿಂದಿಯಲ್ಲಿ ಗ್ರಾಮರು ಎಲ್ಲ ನೀವು ಕರೆಕ್ಟಾಗಿ ಇದು ಮಾಡ್ತಾ ಇದ್ದೀರಾ?
ಹೌದು, ಅವ್ರು ಹೇಳ್ತಾರೆ.
ಹಾ?
ಏನಮ್ಮ?
ನೀವು ಬರೆಯೋದು ಅರ್ಥ ಆಗ್ತಾ ಇಲ್ಲ.
ಇರಿ ಇರಿ, ಹೇಳಮ್ಮ.
ಇಲ್ಲ ಕ್ಲಾಸಲ್ಲಿ
ನೀವು ಬರೆಯೋದು ಅರ್ಥ ಆಗಲ್ಲ ಸರ್.
ಓ ಹೌದಾ, ಸರಿ, ಬರೆಯೋ ಅರ್ಥ ಆಗೋ ರೀತಿಲೇ ತೋರಿಸೋಣ, ಓಕೆನಾ?
ಅವರು ಹಂಗೆ ಏನು ಗ್ರಾಮರ್ ಇದಾಗಿರ್ತಾರೆ, ಅದನ್ನ ನೀವು ಎತ್ತಿ ತೋರ್ಸೋದು ಅದು ಅವಶ್ಯಕತೆ ಇಲ್ಲ ಸರ್.
ಈಗ ಅಲ್ಲಲ್ಲ, ಅದು ಅಲ್ಲಲ್ಲ, ಅದು ಅಲ್ಲಲ್ಲ, ಕ್ಲಾಸಲ್ಲಿ ಅದು ಬೇಕಾದ್ರೆ ವಿಡಿಯೋ ರೆಕಾರ್ಡಿಂಗ್ ಮಾಡೋಣ, ನಾವು ತಪ್ಪಿದ್ರೆ ಅದು ನೋಡೋಣ, ಅದು ಯಾಕೆ ಅರ್ಥ ಆಗೋದಿಲ್ಲ ಅಂತಂದು. ಅರ್ಥ ಆಯ್ತಾ? ಆಯ್ತು ಆಯ್ತು ಆಯ್ತು. ಈಗ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಬೋರ್ಡ್ ಮೇಲೆ ಒಂದಕ್ಕೆ 2-3 ಬಾರಿ ಹೇಳ್ತೀನ, ಅಷ್ಟೇ ಹೇಳಿ. ಆಯ್ತು, 2 ಸರಿ ಹೇಳಿದ್ದೀನಾ? ಮತ್ತೆ ಡೌಟ್ ಇದ್ರೆ ಮತ್ತೆ ರಿಪೀಟ್ ಹೇಗೆ ಕೇಳ್ತೀನಾ ಇಲ್ಲ? ನಾನು ಬೇರೆ ಹಾಂ ಅಲ್ಲಮ್ಮ, ಈಗ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೂ ಈ ಪದವನ್ನು ನಾನು ಬಳಸಿ ನನ್ನನ್ನು ಪ್ರಶ್ನೆ ಮಾಡಿ ಅಂತ ಕೇಳ್ತೀನ ಇಲ್ಲ ನಾನು ಮಾಡುವಾಗ?
ಬಂದಿರೋ.
ಈಗ
ತಗೊಳ್ಳಿ ಸರ್.
ಬ್ಯಾಚಲ್ಲಿ ಅದು ಆಗಿರೋದು. ಇನ್ನೊಂದು ಏನಪ್ಪ ಅಂದ್ರೆ ಪೀರಿಯಡ್ಸು 120 ಇದೆ ಸರ್, ಕೇಳಿಸ್ಕೊ.
ಯಾವ್ದು ಕೇಳಿದ್ರು ಒಂದೊಂದು ಹೇಳ್ತೀರಾ, ಮಕ್ಳು ಕೇಳಿದ್ರು ಹಂಗೆ ಹೇಳ್ತೀರಾ ನೀವು.
ಇರಮ್ಮ ಇರಮ್ಮ ಇರಮ್ಮ, 120 ಪೀರಿಯಡ್, 120 ಪೀರಿಯಡ್ ವಾರಕ್ಕೆ ಲೆಕ್ಕ ಹಾಕೊಳ್ಳಿ. ಹಂಚಿಕೆ ಮಾಡಿದ್ದಾರೆ ನನಗೆ ಟೀಚರ್ಸ್, ಪ್ರಶ್ನೆ ಅವ್ರನ್ನೂ ಬೇಕಾದ್ರೆ ತಿಳ್ಕೊಳ್ಳಿ. ಒಂದು ನನಗೆ ಎಷ್ಟು ಪೀರಿಯಡ್ ಕೊಟ್ಟಿದ್ದಾರೆ? 6 ಪೀರಿಯಡ್ ಕೊಟ್ಟಿದ್ದಾರೆ. ಮತ್ತು ಇನ್ನು 6 ಪೀರಿಯಡ್ ಅಬ್ಸರ್ವೇಷನ್, ಇಷ್ಟು ನನಗೆ ದೊರೆತಿದೆ. ಒಂದು ಪೀರಿಯಡ್ ಒಬ್ಬರಿಗೂ ಎಕ್ಸ್ಟ್ರಾ ಸುಂದು ಸಿಗ್ತಾರೆ. ಇರೋ 3 ಕ್ಲಾಸ್
ನಿಮ್ಗೆ ಮಾಡಕ್ಕೆ ಸೋಲ್ ಸಿಗ್ತದೆ, ಪಾಠ ಮಾಡಕ್ಕೆ.
ಅಲ್ಲ, ಪಾಠ ಮಾಡೋಕ್ಕಿಲ್ಲ. ಈಗ ಈಗ ಅವರು ಇರು ಇರು ಇರಮ್ಮ, ಇರಮ್ಮ, ನೀವು ಮಾತಾಡ್ಬೇಕು. ಕ್ಲಾಸ್ ಯಾವ ಯಾವ ಕ್ಲಾಸಪ್ಪ? ನೈನ್ತ್. ಯಾವ ಪಾಠ ಮಾಡ್ತಾ ಇದ್ದೀನಿ ನಾನು? ಯಾವ ಸಬ್ಜೆಕ್ಟ್ ಮಾಡ್ತಾ ಇದ್ದೀನಿ? ಬರ್ತಾ ಇದ್ದೀನಿ. ವಾರಕ್ಕೆ ಎಷ್ಟು ಪೀರಿಯಡ್ ಇರೋದು?
ವಾರಕ್ಕೆ ಮೊನ್ನೆ ತಿಂಗಳಲ್ಲಿ 3 ಪೀರಿಯಡ್ ಬಂದಿದೆ.
ಅಲ್ಲಪ್ಪ, ವಾರದಲ್ಲಿ 2 ಪೀರಿಯಡ್ ಬರೋದು. ಅಲ್ಲ, ಅವ್ನು ಹೇಳೋದು ಕರೆಕ್ಟೇ. ನೀವು ಟೈಮ್ ಟೇಬಲ್ ನೋಡಿದ್ಯಪ್ಪ? ಎಷ್ಟು ಪೀರಿಯಡ್ ಇದೆ ವಾರಕ್ಕೆ ನನಗೆ? ಸುಮ್ಮನೆ ಟೈಮ್ ಟೇಬಲ್ ನೋಡಿಲ್ಲ ಇವ್ನು. ಟೈಮ್ ಟೇಬಲ್ನಲ್ಲಿ ಇರು ಇರು ಏ ಇರೋ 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 ವಾರದಲ್ಲೇ ನನ್ನ ಟೈಮ್ ಟೇಬಲ್ ಎಷ್ಟಿದೆ ಅಂತ ಪಾಪ ಅವ್ನಿಗೆ ಗೊತ್ತಿಲ್ಲ. ಇರಲಿ, ಅವ್ನ ಲೆಕ್ಕದಲ್ಲಿ ಏನು ಬರುತ್ತೆ ಅಂತ ಹೇಳಿದ್ರೆ ವಾರಕ್ಕೆಲ್ಲ 3 ಪೀರಿಯಡ್ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅಲ್ಲಿ ಬರ್ತಾ ಈಗ ಇನ್ನೊಂದು ಇರಲ್ಲ ಇಲ್ಲ, ಈ ವಾರದಿಂದ ನಿಮಗೆ ವಿಶೇಷ ಕಾರ್ಯಕ್ರಮಗಳು ಇವತ್ತರೆಗೂ ಹಮ್ಮಿಕೊಂಡಿದೆ, ಆ ಕಾರ್ಯಕ್ರಮಗಳನ್ನೇ ಮಾಡಿಕೊಂಡು ನಾವೇನು ಮಾಡಿದ್ವಿ, ಬೆಳಿಗ್ಗೆ ಕ್ಲಾಸ್ ಮಾಡಿ ಮಾಡ್ಬೇಕು. ಯಾಕೆಂದರೆ ಟೀಚರ್ಸ್ಗೆ FA1 ಟೆಸ್ಟ್ಗಳನ್ನು ಕಂಪ್ಲೀಟ್ ಮಾಡಬೇಕು ಆದೇಶ ಮಾಡಿದ್ದಾರೆ. ಹಾಗಾಗಿ ಕ್ಲಾಸ್ಗಳು ಹೆಂಗೆ ಮಾಡೋದು ಕೂಡ ನಮಗೆ ಸಿಗ್ತಾ ಇಲ್ಲ. ಒಂದು ಈ ವಾರದಲ್ಲಿ ಆಗಿದ್ದ ಕೆಲಸ ಒಂದು. ಎರಡನೇದು ರೆಗ್ಯುಲರ್ ಆಗಿ ಅದು ಬಿಟ್ಟಾದ್ಮೇಲೆ ಕ್ಲಾಸು ನಾವು ಮಾಡ್ಕೊಂಡು ಹೋಗ್ತಾ ಟೈಮ್ ಟೇಬಲ್ ಹಾಕಿರೋದ್ರಿಂದ ನಾನು ಇದು ಡೇಟ್ಸನ್ನು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಅಲ್ಲಿ ಮೀಟಿಂಗ್ನಲ್ಲಿ ಮಾತಾಡಬೇಕಾದ್ರೆ ನಾನು ಹೇಳಿದೆ, ನಾನು 10th ಏನೇನು ಮಾಡಿದ್ದೀನಿ, 8th ಏನೇನು ಮಾಡಿದ್ದೀನಿ, ರೆಕಾರ್ಡ್ ಇಟ್ಕೊಂಡಿದ್ದೀನಿ, ಸಹಿ ಮಾಡಿದ್ದೀನಿ, ದಿನಾಂಕ ಹಾಕ್ಕೊಂಡಿದ್ದೀನಿ. ಮಕ್ಕಳ ಕಥೆನ ಅವ್ನ ಟೈಮ್ ಟೇಬಲ್ಲೇ ಗೊತ್ತಿಲ್ಲ ಅಂತಕ್ಕಂಥವ್ನು ಅದೇ ಅವ್ನು ಎಷ್ಟು ಮಾತ್ರ ನನ್ನ ಪೀರಿಯಡ್ ನೋಡ್ತಾನೆ ಅವನು.
ಅವ್ನ ಟೈಮ್ ಟೇಬಲ್ ಗೊತ್ತಿಲ್ಲ ಅಂದ್ರೆ ಎಷ್ಟು ಮಾತ್ರ ಓದಿರ್ತಾರೆ ಅವನು? ಎಷ್ಟು ಮಾತ್ರ ನೀವು ಪಾಠ ಹೇಳಿದ್ದೀರಿ?
ಅರ್ಥ ಆಯ್ತಲ್ಲ?
ಎಷ್ಟು ಮಾತ್ರ ಪಾಠ ಹೇಳಿದ್ದೀರಿ? ಎಷ್ಟು ಮಾತ್ರ ಸ್ಟಡಿ ಮಾಡಿದ್ದೀರಿ ನೀವು?
ಏ ಚಿನ್ನ ಮಾತಾಡ್ತೀನಿ.
ಅದು ಹೇಳ್ರಿ.
ಸರ್ ಈಗ
ಸರಿ, ಈಗ ಏನಪ್ಪ ಯಾರು ಹೊಡಿಯೋದ? ಅಲ್ಲ, ಮಕ್ಕಳು ಯಾರು ಹೊಡಿಯೋದು?
ಸರ್, ಇಲ್ಲಿ ಒಂದ್ ಮಾತು ಕೇಳಿ ಸರ್, ಇಲ್ಲಿ ಇರಮ್ಮ, ಸುಮ್ಮನೆ ಇರಮ್ಮ. ಒಂದು ಜವಾಬ್ದಾರಿ ನಿಮ್ದು, ಅರ್ಥ ಮಾಡ್ಕೊಳ್ಳಿ. ನೀವು ಫಸ್ಟ್ ಟ್ರಾನ್ಸ್ಫರ್ ಆಗಿ ಈಗ ದೂರ ನೀವು ಟ್ರಾನ್ಸ್ಫರ್ ಆಗಿ ಬೇರೆ ಕಡೆ ಹೋಗಿ ನಾವು ಬೇರೆ HM ನಲ್ಲಿ ಇದು ಮಾಡ್ಕೊಡ್ತೀವಿ. ಆದಿನಾರಾಯಣಪ್ಪನ ಹಾಕ್ಸ್ಬಿಟ್ಟೆ ನೀವು ಹೋಗ್ಬೇಕಾಗಿರೋದು. ಆಮೇಲೆ ನೀವು ನಾನು ಹೇಳೋದ್ ಕೇಳಿ.
ಈಗ ಕೇಳಿ ಒಂದು ನಿಮಿಷ. ಈಗ ನಾವು ಮಾತಾಡ್ತೀವಿ.
ಡೆಪ್ಟೇಷನ್ ಮೇಲೆ
ಈಗ ಆ ದಿನ ಈಗ ನೀವು ಹೇಳೋದಕ್ಕೆ ಮುಂಚೆ, ನೀವು ಅನ್ಕೊಳ್ಳೋದಕ್ಕೆ ಮುಂಚೆ ನಾನೇ ಏನು ಹೇಳಿದೆ ನಿಮ್ಮ ಹತ್ರ, ಆದಿನಾರಾಯಣಪ್ಪ ಪಕ್ಕದಲ್ಲಿ ಮೈಲಾಂಡಿಗೆ ಹೋಗ್ತಾ ಇರೋದು. ಮೈಲಾಂಡಿಗೆ 3 ದಿನ ಡೆಪ್ಟೇಷನ್ ಮಾಡ್ಕೊಳ್ಳಿ. ಇನ್ನು ಕೆಮಿಸ್ಟ್ರಿ ಒಂದು ಸಬ್ಜೆಕ್ಟ್ ಇದೆ, ಮ್ಯಾಥಮೆಟಿಕ್ ಮೇಡಮ್ ಇದ್ದಾರೆ, ಅದು ಕ್ಲಿಯರ್ ಆಗುತ್ತೆ. ಒಂದು ವೇಳೆ ವರ್ಗಾವಣೆಗೆ 19ನೇ ತಾರೀಕುವರೆಗೂ ಅವಕಾಶ ಇದೆ ಇಂಟರ್ ಟ್ರಾನ್ಸ್ಫರ್ ಬರೋದು. ಒಂದು ವೇಳೆ ಅವ್ರು ಯಾರಾದರೂ ಬಂದರೆ ಇದು ಡೆಪ್ಟೇಷನ್ ಇಸ್ಕೊಳಕ್ ಬರಲ್ಲ. ಇದು ಇರೋದು ಮೊದಲು ತಿಳ್ಕೊಂಡು ಹೋಗ್ಬೇಕು. ಆಮೇಲೆ ರಾತಂತ ರಾಮಾಯಣ ನೀವು ಬರ್ತಿದ್ದೆ ಸೀತ ಏನ್ ಕಾಲ್ ಅನ್ನೋ ರೀತಿ ಹೇಳ್ಬಾರ್ದು. ನನ್ನನ್ನು ಹೇಳೋದು ಹೇಳ್ಬಿಡ್ತೀನಿ. ಆ ಟ್ರಾನ್ಸ್ಫರ್ದು ಕಂಪ್ಲೀಟ್ ಆದಮೇಲೆ ಮತ್ತೆ ಖಾಲಿ ಹಂಗೆ ಉಳ್ಕಿದೆ ಆಗಿದ್ರೆ, ಯಾಕಂದ್ರೆ ನಮಗೆ SLC improvement ಆಗಬೇಕು, ಒಳ್ಳೆ ಟೀಚರು, ಅದ್ರಲ್ಲಿ ಎರಡು ಮಾತಿಲ್ಲ. ಡೆಪ್ಟೇಷನ್ 3 ದಿನ ಕರ್ಕೊಂಬರೋಣ, ಆಯ್ತಾ? ನೀವು ಬನ್ನಿ, ನಾನು ಹೋಗೋಣ, ಹೋಗ್ಬಿಟ್ಟು ಮಾಡ್ಕೊಂಡು ಬಿ ಹತ್ರ ಮಾಡ್ಕೊಂಡ್ ಬರ್ತೀವಿ.
ಸರ್ ನೀವು ಹತ್ರ ಎಲ್ಲ ಮಾತಾಡಿದ್ದೀನಿ ಸರ್.
ಅಲ್ಲಲ್ಲ, ನೀವು ಅಲ್ಲ, ನಾನು ಹೇಳೋದು ಡೆಪ್ಟೇಷನ್
ನನಗೆ ಮಾಹಿತಿ ಸರ್, ನನಗೆ ಈ ಮಾಹಿತಿ ಯಾರು ಕೊಟ್ರು ಹೇಳಿ ಸರ್?
ಅಲ್ಲಲ್ಲ, ಇಲ್ಲಿ ಹೇಳೋದು ಕೇಳಿ. ನಾನು
ಇಲ್ಲಿ ಮಾಹಿತಿ ಯಾರು ಕೊಟ್ರು ಹೇಳಿ ಸರ್?
ನಿಮಗೆ ಹೇಳಿದ್ದೀನಿ ಸ್ಕೂಲಲ್ಲಿ ಒಬ್ರಿಗೊಬ್ರು ಹೊಂದ್ಕೊಂಡು ಹೋಗಿ.
ಶಾಲೆ ಮಾಹಿತಿಯನ್ನ ಬೇರೆಯವ್ರ ಕೈಲಿ ಧಮಕಿ ಹಾಕ್ಸ್ತಾರೆ ಸರ್ ನನಗೆ. ನಾವೇನ್ ಮಾಡ್ಬೇಕು? ಇಲ್ಲಿ ಶಾಲೆಯಲ್ಲಿ ಇರ್ಬೇಕಾ ಬೇಡವಾ? ಬೇರೆಯವ್ರ ಕೈಲಿ ಧಮಕಿ ಹಾಕ್ಸ್ತಾರೆ. 11:30 ಬರ್ತಾರೆ, ನೀವೇನ್ 11:30 ಏನ್ ಹಾಕ್ತೀರಾ ಅಂತಾರೆ.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಸ್ವಾಮಿ, ನನಗೆ ಗೊತ್ತಿಲ್ಲ.
ಮಕ್ಳು ಹೇಳಿ, ನಮ್ಮ ಮಕ್ಳು ಹೇಳಿದಾರೆ ಇಲ್ಲ
ಈಗ ಗೊತ್ತಿಲ್ದಿಲ್ಲ ನಾವು
ನೀವು ಮಾಡಿರೋದೇ ನನಗೆ ಗೊತ್ತಿಲ್ಲ, ಇನ್ನು ಅವ್ರ ಬಗ್ಗೆ ನಾನು ಏನ್
ಸರ್.
ಸರ್.
ನೋಡಿ ಇಲ್ಲಿ
ಈಗ ಒಂದು ಶಾಲೆ ಮುಖ್ಯಸ್ಥರು ಅಂದಮೇಲೆ ನೀವು ಬೇರೆಯವ್ರಿಗೆಲ್ಲ ಇರ್ಬೇಕಲ್ಲ ಹುಷಾರು.
ಸರ್, ಹೇಳೋದು ಕೇಳಿ ನನಗೆ ನೋಡಿ,
ಯಾರು ಹೇಳಿಲ್ಲ.
ಹೇಳಿದ್ರೆ ಹಾಕ್ತಾರೆ ಸರ್.
ಬಾ ನೋಡ್ಕೊಳ್ಳೋಣ ಅಂಗಡಿ ಅಂದಿದ್ದು ನಾನು.
ಈಗ ಯಾರಿಗೂ ನಾನು ಇದು ಮಾಡ್ಕೊಂಡಿಲ್ಲ.
ಬಾ ನೋಡ್ಕೊಳ್ಳೋಣ ಚೇರ್ಮನ್ ಅಂದಿದ್ದು ನಾನು.
ಸ್ಕೂಲಲ್ಲಿ ಹೋಗಿ ಯಾರ ಮನೆಗೆ ಹೋಗಿ ಮುಖ್ಯ ಶಿಕ್ಷಕರಾಗಿರ್ತಾರೆ ಮಾತಾಡ್ಕೊಂಡು
ಅಲ್ಲಲ್ಲ, ನಾನು
ಹೇಳ್ತಿರೋ ಕೆಲಸ ನಾನು ಮಾಡಲ್ಲ.
ನೋಡಿ ಸರ್, ಇವೆಲ್ಲ ಹೇಳ್ಬೇಡಿ.
ಸರ್, ಈಗ ನನ್ನನ್ನ ಕೀಳಾಗಿ ಎಲ್ಲ ಟೀಚರ್ಸ್ ಕೀಳಾಗಿ ಮಾತಾಡ್ತಾರೆ, ಸಿಂಗುಲರ್ ಅಲ್ಲಿ ಮಾತಾಡ್ತಾರೆ.
ನೀವೆಲ್ಲ ಅಲ್ಲಲ್ಲ, ನೀವೆಲ್ಲ ಒಂದು ನೀವು ನೀವೆಲ್ಲ ಒಂದು ಕಡೆ ಹೋಗ್ತಾ ಇದ್ದೀರಿ.
ಒಬ್ಬ ಹೆಡ್ ಮಾಸ್ಟ್ರು ನಿಮ್ ಮುಂದೆನೆ,
ಒಬ್ಬರನ್ನೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೋಗಿ ಅಂತ ನಾನು ಹೇಳಿರೋದು, ಬೇರೆ ಏನಿಲ್ಲ.
ಮುಂದೆನೆ ಸರ್, ಒಂದ್ ನಿಮಿಷ ಪ್ರಾಮಾಣಿಕವಾಗಿ ಹೇಳಿ, ನಾನು ನಿಮ್ ಮುಂದೆ
ಒಂದು ಸ್ಕೂಲ್ ಒಂದು ಬೇರೆ, ಯಾರು ಅಂತಂದ್ರೆ ಕೂಡ ನಾನು ಸ್ಕೂಲಿಂದ ಬರೋ
ಅಲ್ಲಿ ಅದು ನಡ್ತು, ನಾನು ಇದ್ ಮಾಡಿದೆ ಸರ್. ಈ ತರ ಹೌದು, ಮಾತಾಡಿ ಈ ತರ ಮಾತಾಡ್ಬೇಡಿ
ಬೈದಿದ್ದಾರೆ ಇಲ್ವಾ ಸರ್ ಅವತ್ತು ನನ್ನನ್ನ? ಒಬ್ಬ ಹೆಡ್ ಮಾಸ್ಟರ್ಗೆ ಅಷ್ಟೇ ಟೀಚರ್ನ ಮಕ್ಕಳ ಮುಂದೆ ಬೈಬೋದಾ?
ರೂಟ್ಗಳು ಕೂಡ ಏನಾಗಿತ್ತು
ಮಾತಾಡ್ಬೇಡ್ರಿ ಅಂತೇಳಿ ನಾನು ಬೈದೆ ಒಂದು.
ಬೈದಿದ್ದಾರೆ ಇಲ್ವಾ ಸರ್ ಅವರು?
ಇದೇ ಮಕ್ಕಳಿಗೆ
ಈಗ ನಾವ್ ಹೆಂಗ್ ಕೆಲಸ ಮಾಡ್ಬೇಕು?
ಅದಕ್ಕೆ ನಾನು ಅವತ್ತೇ ಹೇಳಿದೆ ಸರ್, ಈ ತರ ಇದು ಅವತ್ತೇ.
ಈಗ ನೀವು SDMC ಅಧ್ಯಕ್ಷರಾಗಿ ಅಲ್ಲಿದ್ದೇ ಈ ತರ ನಡ್ಸ್ಕೊಳ್ತಾರೆ ಅಸಿಸ್ಟೆಂಟ್ ಟೀಚರ್ಸ್ ಅಂದ್ರೆ ನಾವ್ ಇನ್ ಯಾರು ಕೇಳ್ಬೇಕು ಹೇಳಿ ಸರ್? ನೀವೇ ಹೇಳಿ, ನಾವ್ ಯಾರು ಹೇಳ್ಬೇಕು? ಇಲ್ಲ, ಮಕ್ಕಳನ್ನ ಫೀಡ್ಬ್ಯಾಕ್ ತಗೊಳ್ಳಿ. ನಾನು ಪಾಠ ಮಾಡ್ತಾ ಇಲ್ಲ ಅಂದ್ರೆ ಬೇರೆ ಶಾಲೆ ಕಳಿಸಿ, ನಾನು ರೆಡಿ ಇದ್ದೀನಿ.
ಅಲ್ಲ ಸರ್, ಪಾಠ ಮಾಡ್ತಾ ಯಾರು ಹೇಳಿಲ್ಲ, ಯಾರು ಹೇಳಿಲ್ಲ.
ನಾವೆಲ್ಲಾದ್ರೂ ಪಾಠ ಮಾಡೋದೇ, ಕಳ್ಳಾಟ ಆಡಿಲ್ಲ ಯಾವತ್ತು ನಾವು. ಹೇಳಿ ಮಕ್ಕಳನ್ನ ಏನ್ರಪ್ಪ?
ಟೀಚರ್ಸ್ ಬಗ್ಗೆ ಯಾರು ಹೇಳಿಲ್ಲ.
ಮತ್ತೆ ಇವ್ರು ನಮ್ಗೆ ಕೊಡಬಾರ್ದು ಹಿಂಸೆ ಕೊಡ್ತಾ ಇದ್ರಲ್ಲ ಸರ್ ಟೀಚರ್ಸ್ಗೆ. ಸರ್, ಇವರು ಅಲಿಖಿತ ನಿಯಮಗಳು ಜಾರಿಗೆ ತಂದಿದ್ದಾರೆ. ಅಲಿಖಿತ ನಿಯಮಗಳು ಅಂದ್ರೆ ನಾವು ಆ ಬುಕ್ ಇಟ್ಕೊಂಡು ಅದೇನೇನೋ ಎಲ್ಲಿದೆ ಕೇಳಿ ಆದೇಶ ಇದ್ರೆ ಕಳ್ಕೊಡ್ಸಿ ನಮ್ಗೆ.
ಸರ್, ನೀವು ಇನ್ನು ಮೇಲೆ ಸ್ವಲ್ಪ ಇನ್ನಾಯ್ತು ಇದೆ ಮೇಡಮ್ನವರೇ, ಶಿಲ್ಪ ಮೇಡಮ್ನವರೇ ಬನ್ನಿ. ನಿಮ್ಮಿಂದ ಏನು ಇಲ್ಲಿ ಏನಾರ ತೊಂದರೆ ಆದ್ರೆ ನಮ್ಗೆ ತಿಳಿಸಿ, ನಾವು ಇದು ಮಾಡ್ತೀವಿ. ಆದಿನಾರಾಯಣ ಮೇಡಮ್, ನಾನು ಚೇಂಜ್ ಮಾಡ್ತೀನಿ, ನಾನು ಚೇಂಜ್ ಮಾಡ್ತೀನಿ. ನಮ್ಮ ಅಲ್ಲ ಅಲ್ಲ, ನಾನು ಚೇಂಜ್ ಮಾಡ್ತೀನಿ. ನಮ್ಮ ಮಿನಿಸ್ಟರ್ ಕಡೆಯಿಂದ ನೀವು ಏನು ಮಾಡಬೇಕು ಅದೆಲ್ಲ ಅನುಕೂಲ ಇದು ಮಾಡ್ತೀನಿ. ಸ್ಕೂಲ್ ಚೆನ್ನಾಗಿರಂಗೆ ನಾನು ವ್ಯವಸ್ಥೆ ಮಾಡಿಸ್ತೀನಿ. ಯಾಕಂದ್ರೆ ಇವಾಗ ನಾನು ಬಂದು 6 ತಿಂಗಳಾಯ್ತು. 6 ತಿಂಗಳಿಂದ ಯಾವ ಥರ ಇದೆ ಅಂತ ಗೊತ್ತಿದೆ ನಿಮ್ಗೂ. ಈಗ ಒಬ್ಬರು ಇವ್ರು ಚೇಂಜ್ ಆದರೆ ಮತ್ತೆ ಮುಂದೆ ಯಾವುದು ಟೀಚರ್ ಬಂದ, ಯಾವ ಪ್ರಿನ್ಸಿಪಾಲ್ ಬರ್ತಾರೋ ಅವರು ಇರೇ ಇರ್ತಾರೆ. ಈ ಸ್ಕೂಲ್ ಟೀಚರ್ HM ಯಾರು ಬರ್ತಾರೋ ಅವ್ರು ಇರ್ತಾರೆ. ಇವ್ರು ಚೇಂಜ್ ಆಗ್ತಾರೆ. ಚೇಂಜ್ ಆದಮೇಲೆ ನೀವು ಯಾರನ್ನೂ ಏನು ಮಾತಾಡೋ ಅವಶ್ಯಕತೆ ಇಲ್ಲ. ನೀವು ಮಾತ್ರ ಟ್ರಾನ್ಸ್ಫರ್ ಆಗೋದು ಮಾತ್ರ ನಿಲ್ಲಿಸ್ಬಿಡಿ. ಯಾಕಂದ್ರೆ ಅಲ್ಲಿ ನಾವು ನೋಡಿದೆ, ನೀವು ಟ್ರಾನ್ಸ್ಫರ್ ಆಗ್ಬೇಡಿ. ಆದಿನಾರಾಯಣ ಸರ್ನ ಡೆಪ್ಟೇಷನ್ ಮೇಲೆ ಅವ್ರು ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ, ಹಾಕ್ಸ್ಕೊಂಬರ್ಲಿ. ಏನ್ ಮೇಡಮ್ನವರೇ, ಅಷ್ಟು ಮಾಡಿ ಮಕ್ಕಳನ್ನೆಲ್ಲ ಕಳಿಸಿ. ನೀವು ಟ್ರಾನ್ಸ್ಫರ್ಗಂತೂ ಹೋಗಕ್ ಹೋಗ್ಬೇಡಿ. ನಿಮ್ಗೆ ಏನ್ ಸೌಲಭ್ಯ ಅಲ್ಲ, ನಿಮ್ಗೆ ಏನ್ ಸೌಲಭ್ಯ ಬೇಕೋ ನಾನು ಇರ್ತೀನಿ. ಏನ್ ಸೌಲಭ್ಯ ಬೇಕು ನಾನು ಇರ್ತೀನಿ. ನಮ್ಮ ಮಿನಿಸ್ಟರ್ ಇದ್ದಾರೆ MC Sudhakar ಅಣ್ಣವರು, ಅವ್ರಿಗೂ ವಿಷಯ ಹೇಳಿದ್ದೀನಿ. ಅವರು ನೆನ್ನೆ ಇರಮ್ಮಂಗೆ ನವೀನ್ ಫೋನ್ ಮಾಡಿದ್ರು, BO madam phone ಮಾಡಿದ್ರು. ಫೋನ್ ಮಾಡಿಬಿಟ್ಟು HM ನಾವು ಇದು ಮಾಡ್ತೀವಿ ಕೌನ್ಸಿಲಿಂಗ್ ಅಲ್ಲಿ ಅಂತೇಳಿ ಹೇಳಿದ್ದಾರೆ. ಅವ್ರು ಚೇಂಜ್ ಆಗ್ತಾರೆ. ನೀವು ಅನ್ನೋವರೆಗೂ ನೀವೇನು ಇದು ಮಾಡಕ್ ಹೋಗ್ಬೇಡಿ. ಚೇಂಜ್ ಮಾಡೋ ಜವಾಬ್ದಾರಿ ನಾಳೆನೂ ನಾನು ಮಾತಾಡ್ತೀನಿ. ಮಿನಿಸ್ಟ್ರು ಬರ್ತಾರೆ, MC Sudhakar ಅಣ್ಣವರು, ಮಾತಾಡ್ತೀನಿ. ನೀವು ಈ ಸ್ಕೂಲಲ್ಲಿ ಮಾತ್ರ ಯಾವುದೇ ಈ ಥರ ಟ್ರಾನ್ಸ್ಫರ್ ಆಗಲಿ ಯಾವುದೇ ಆಗಲಿ ಮಾಡಕ್ ಹೋಗ್ಬೇಡಿ. ಆದಿನಾರಾಯಣ ಸರ್ ಡೆಪ್ಟೇಷನ್ ಮೇಲೆ ಅವ್ರು ಹಾಕ್ಸ್ಕೊಂಡ್ ಬರ್ತಾರೆ. ಅಲ್ಲ, ಈಗ ಆಗೋದು ಹಂಗೆ. ಈಗ
ಪರ್ಮನೆಂಟ್ ಹಾಕ್ಕೊಂಬರ್ಲಿಕ್ಕೆ ಕಷ್ಟ ಇದೆ.
ಇವಾಗ ಅವ್ರು
ಈಗ ವಿದ್ಯಾರ್ಥಿ ಪ್ರೇಯರಲ್ಲಿ ನಾನು ಬಂದಾಗ ಇದಿತ್ತು, ನನಗೆ ಇವ್ರದ್ದು ಬಿಲ್ ಸಬ್ಮಿಟ್ ಮಾಡೋದಿತ್ತು. 4 ವಿದ್ಯಾರ್ಥಿಗಳು ಶಾಲೆಗೆ ಹಿಂದಿನ ವರ್ಷ ಬಂದಿಲ್ಲ. ಇಲ್ಲ, ನನ್ನ ಕೆಲಸ ಇತ್ತು.
ಸರ್, ನೀವು ಕೇಳಿ ನೀವೇನೇನ್ ಮಾತಾಡ್ ಮಾಡ್ತಾ ಇದ್ರಿ? ನೀವು
ನಾನು
ಏನು ಅರ್ಥನೇ ಆಗ್ತಲ್ಲ.
ಅಲ್ಲಮ್ಮ, ಹೇಳಿದ್ದೀನಲ್ಲ, ಈಗ ಕೇಳಿದ್ದೀನಲ್ಲ.
ಏನ್ ಹೇಳ್ತಾ ಇದ್ದೀರಿ ನೀವು? ಏನ್ ಹೇಳ್ತಾ ಇದ್ದೀರಿ ನೀವು ಅಂತ?
ಏನ್ ಹೇಳ್ಬೇಕು ಇವಾಗ?
ಇಷ್ಟು ಜನ ಮಕ್ಕಳು ಸ್ಕೂಲ್ ಬಂದಿಲ್ವಲ್ಲ, ನಿಮಗೂ ವಿಷಯ ತಿಳಿಸಿಲ್ಲ ತಾನೇ ಅವರು?
ಅದೇ ತಿಳಿಸಿಲ್ಲಲ್ಲ.
ಕೇಳ್ರಿ ಅದನ್ನ.
ನಾನು ಫೋನ್ ಮಾಡಿದ್ದೆ, ಬಿ ಆಫೀಸಲ್ಲಿ ಇದ್ರಿ
ಯಾಕ
ಎಲ್ಲ ಹೆಣ್ಮಕ್ಳು ಸರ್ ಇವ್ರು, ವಯಸ್ಸಿಗೆ ಬಂದಿರೋ ಹುಡುಗಿರು ಸರ್ ಇವ್ರು.
ನೀವು, ನೀವು ಬಿ ಆಫೀಸಲ್ಲಿ ಇದ್ರಲ್ಲ, ಫೋನ್ ಬಂದಾಗ.
ಅವಾಗ ಮಾಡಿದ್ರಿ ಸರ್, ವಿ ಆಫೀಸ್ ಇದ್ದಾಗ ಮಾಡಿದ್ರೆ.
ಹಾ, ಇನ್ಯಾವಾಗ
ಇದು ಹೋದ್ರಲ್ಲ, ಪ್ಲೇಯರ್ ಆತ ನೀವು
ಇವ್ರು ಯಾವಾಗ ಹೋದ್ರು?
ಗೊತ್ತಿಲ್ಲ ನಿಮ್ಗೆ,
ಪ್ಲೇಯರ್.
ಇರಮ್ಮ
ಸರ್ ಇರೋ ಸ್ಕೂಲಲ್ಲಿ ನೀವು ಹೋಗೋ ಸ್ಕೂಲ್
ಇರಮ್ಮ
ಇರಮ್ಮ ಇರಮ್ಮ ಇರಮ್ಮ ಇರಮ್ಮ.
ಯಾರು ಓಡೋದ್ರ ಬಗ್ಗೆ
ಏನ್ ಸರ್ ಇರೋದು? ನೀವು ಸರಿ ಇಲ್ಲ, ಅವರು ಸರಿ ಇಲ್ಲ.
ನೋ, ಇದನ್ನ ಕೇಳ. ಸರಿ ಇದ್ರೆ ಹೋಗ್ಲಿಕ್ಕೆ ಇರಮ್ಮ ಹಂಗೆ. ಅದು ಅವ್ರ್ಗ ಪ್ರೇಯರ್ಗೆ ಬಂದಿಲ್ಲ ಅಂತ ಅವ್ರಿಗೆ ಹೆಂಗ್ ಗೊತ್ತಾಗ? ಹೆಡ್ ಮಾಸ್ಟರ್ ಗೊತ್ತಾಗ್ಬೇಕು ನಾವು.
ಅವರು ಹೇಳ್ಬೇಕಾ? ಈಗ ಡೆಪ್ಟೇಷನ್ ಇದಾದ್ಮೇಲೆ ಇಲ್ಲೇ ಇರ್ತಾರೆ. ಇಲ್ಲಿಗೆ ನಾನು BO madam letter ಮಾಡ್ತೀನಿ, ಕರೆಸ್ತೀನಿ, ಆಯ್ತಾ? ಕ್ಲಿಯರ್. ಇನ್ನು ಶನಿವಾರ ಮೇಡಮ್ ಹೋಗಲ್ಲ.
ಇವಾಗ ಏನಮ್ಮ?
ಕ್ಲಿಯರ್.
ನಾನು ಹಾಕಿದ್ದೆ. ಏನಕ್ಕಣ ಈಗ ನಾವು ಸುಮ್ಮನೆ.
ತಗೊಳ್ಳಿ, ಚೆನ್ನಾಗಿ ತಗೊಳ್ಳಿ.